Hello ಗೆಳೆಯರೇ, ಇಂದಿನ ವಿಷಯ ಬಂದು B S N L plan ಮೊತ್ತ ಮತ್ತು ಪ್ರಯೋಜನಗಳು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. Thank you. B S N L ಸಿಹಿ ಸುದ್ದಿ, ಮುನ್ನೂರ ಅರವತ್ತೈದು ಮತ್ತು ನಾನ್ನೂರ ಇಪ್ಪತ್ತೈದು ದಿನಗಳ ರೀಚಾರ್ಜ್ ಯೋಜನೆ ಘೋಷಣೆ. ಪ್ಲ್ಯಾನ್ ಮೊತ್ತ ಮತ್ತು ಪ್ರಯೋಜನಗಳನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಾರತ ಸರ್ಕಾರಿ ಸ್ವಾಮ್ಯದ ಭಾರತ್ ಸಂಚಾರ್ ನಿಗಮ್ limited B S N L ಸಂಸ್ಥೆ ಬಜೆಟ್ ಸ್ನೇಹಿ ಎರಡು ಹೊಸ ರೀಚಾರ್ಜ್ ಪ್ಲಾನ್ಗಳನ್ನು ಘೋಷಣೆ ಮಾಡಿದೆ. ಈಗಾಗಲೇ ಹಲವು ಪ್ಲ್ಯಾನ್ಗಳು ಜಾರಿಯಲ್ಲಿದೆ. ಈಗ ಮತ್ತೊಂದು ಹೊಸ ರೀಚಾರ್ಜ್ ಪ್ಲಾನನ್ನು ಘೋಷಣೆ ಮಾಡಿದೆ. ಅದ್ಯಾವುದಪ್ಪ ಅಂದರೆ ನಾನ್ನೂರ ಇಪ್ಪತ್ತೈದು ದಿನಗಳ ರೀಚಾರ್ಜ್ ಪ್ಲ್ಯಾನ್. ಈ ಪ್ಲ್ಯಾನ್ನ ವಿವರ, ಪ್ರಯೋಜನ, ವ್ಯಾಲಿಡಿಟಿ, ದಿನದ ಪಾವತಿ ಹಣ, ಒಟ್ಟು ಮೊತ್ತದ ವಿವರ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ನಾನ್ನೂರ ಇಪ್ಪತ್ತೈದು ದಿನಗಳ ಸುದೀರ್ಘ ಅವಧಿಯ ಪ್ಲ್ಯಾನನ್ನು ಬಿ ಎಸ್ ಎನ್ ಎಲ್ ಘೋಷಿಸಿದೆ. ಬಹುಕಾಲದವರೆಗೆ ರೀಚಾರ್ಜ್ ಸಿಮ್ ಸಕ್ರಿಯವಾಗಿರಬೇಕು ಅನ್ನೋವರಿಗೆ ಈ ಪ್ಲ್ಯಾನ್ ಸೂಕ್ತವಾಗಿದೆ. ನಾನ್ನೂರ ಇಪ್ಪತ್ತೈದು ದಿನಗಳ ರೀಚಾರ್ಜ್ ಯೋಜನೆಯ ವಿವರ ಈಗ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳನ್ನು ನೀಡಿ ಪ್ಲ್ಯಾನ್ ಪಡೆಯಬೇಕು. ಇದರಿಂದ ನೀವು ಏನು ಪ್ರಯೋಜನ ಪಡಿತೀರಪ್ಪ ಅಂದರೆ, ಅನಿಯಮಿತ ಕರೆಗಳನ್ನು ಆನಂದಿಸಬಹುದು ಮತ್ತು ಪ್ರತಿದಿನ ಎರಡು ಜಿ ಬಿ ಇಂಟರ್ನೆಟ್ ಸೇವೆ ಸಹ ಸಿಗುತ್ತೆ. ಒಟ್ಟು ನೂರು ಉಚಿತ ಎಸ್ ಎಮ್ ಎಸ್ ಸಹ ಇದರಲ್ಲಿ ಅಳವ ಒಳಗೊಂಡಿದೆ ಮತ್ತು ರಾಷ್ಟ್ರೀಯ ರೋಮಿಂಗ್ ಸೇವೆ ಸಹ ಈ ಪ್ಲ್ಯಾನ್ನಲ್ಲಿ ಇದೆ. ಸೊ ಇದ್ರ ವಿಶೇಷತೆ ಏನಪ್ಪ ಅಂದರೆ, ನೀವು ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಹಾಕ್ಸ್ಬಿಟ್ರೆ ನಿಮಗೆ ಎರಡು ಜಿ ಬಿ ಇಂಟರ್ನೆಟ್ ಡೈಲಿ ಸಿಗುತ್ತೆ ಮತ್ತು ನೀವು ನಾನ್ನೂರ ಇಪ್ಪತ್ತೈದು ದಿವಸ ಇದನ್ನು ಯೂಸ್ ಮಾಡ್ಕೋಬೋದು. ಪ್ರತಿದಿನ ಅನಿಯಮಿತ ಕರೆ ಉಪಯೋಗಿಸ್ಕೋಬೋದು. ಇದು ನಾನ್ನೂರ ಇಪ್ಪತ್ತೈದು ರೂಪಾಯಿ ವಿಶೇಷವಾಗಿತ್ತು. ಸೊ ಇನ್ನೂ ಒಂದು ಪ್ಲ್ಯಾನ್ ಯಾವುದಪ್ಪ ಅಂದರೆ, ಮುನ್ನೂರ ಅರವತ್ತೈದು ದಿನಗಳ ಅವಧಿಗೆ ಈ ಪ್ಲ್ಯಾನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿ ಕೊಟ್ಬಿಟ್ರೆ ನೀವು ಮುನ್ನೂರ ಅರವತ್ತೈದು ದಿನಗಳ ಪ್ಲ್ಯಾನನ್ನು ಪಡೆಯಬಹುದು. ಮತ್ತು ಹೆಚ್ಚುವರಿಯಾಗಿ ಮಾಸಿಕ ತ್ರೀ ಜಿ ಬಿ ಡೇಟಾ ಮತ್ತು ಮೂವತ್ತು ಉಚಿತ ಎಸ್ ಎಮ್ ಎಸ್ಗಳನ್ನು ಇದರಲ್ಲಿ ಪಡೀಬೋದು. ಮತ್ತು ಉಚಿತ ರಾಷ್ಟ್ರೀಯ ರೋಮಿಂಗ್ ಸೇವೆ ಇದರಲ್ಲಿ ಈ ಯೋಜನೆಯಲ್ಲಿ ಅಳ ವಿಶೇಷತೆ ಇದೆ. ಬಿ ಎಸ್ ಎನ್ ಎಲ್ ಜನವರಿ ಹದಿನೈದರಿಂದಲೇ ತ್ರೀ ಜಿ ಸೇವೆಯನ್ನು ಸ್ಥಗಿತಗೊಳಿಸಿದೆ. ಸೊ ಹಾಗಾಗಿ ಬಳಕೆದಾರರಿಗೆ ಫೋರ್ ಜಿ ಜೊತೆಗೆ ಫೈವ್ ಜಿ ಸೇವೆಯನ್ನು ಶೀಘ್ರವೇ ನೀಡಲು ಸಕಲ ತಯಾರಿಯಲ್ಲಿ B S N L company ಇದೆ. ಹೀಗಾಗಿ ಈ ಮಧ್ಯೆ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ರೀಚಾರ್ಜ್ ಪ್ಲಾನ್ಗಳನ್ನು ಘೋಷಿಸುತ್ತಿದೆ. ಇದಾಗಿತ್ತು ಇವತ್ತಿನ ವಿಷಯ. Thank you for watching my channel. Please subscribe.